Doctor Puneeth Rajkumar Cup season 1 ನಡೆಸ್ಕೊತಿದೀವಿ. ಅದ್ದೂರಿಯಾಗಿ ಫಸ್ಟ್ ಸೀಸನ್ ನಡೀತಿದೆ. ಇದೇ ತರ ನಮ್ಮ ಸಹಕರಿಸಿದ ನಮ್ಮ ಸಿದ್ನಳ್ಳಿ ಶೇಖರನ್ ಅವರು ಎಲ್ಲ ತಂಡಕ್ಕೂ ಜೆರ್ಸಿಯನ್ನು ಕೊಡುಗೆ ನೀಡಿದ್ದಾರೆ. ಅದೇ ತರ ನಮ್ಮ ಡಿಜೆ ಮಂಜಣ್ಣ ಅವರು, ಮಂಡಿಕಲ್ ಡಿಜೆ ಮಂಜಣ್ಣ ಅವರು ಸಮಾಜ ಸೇವಕರು. ಅದೇ ತರ ಅವರು ನಮ್ಮ ಏನ್ ಟ್ರೋಫಿಗಳಿದೆ, ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ, ಅದೇ ತರ ತೃತೀಯ ಸ್ಥಾನ ಬಹುಮಾನಗಳನ್ನು ನೀಡಿದ್ದಾರೆ. ಅದೇ ತರ ನಮ್ಮ ಫಸ್ಟ್ ಪ್ರೈಸ್, ಪ್ರೈಸ್ ಮನಿಯನ್ನು ನಮ್ಮ ದಯಾನಂದ ರೆಡ್ಡಿ ಸರ್ ಕೊಡುಗೆ ನೀಡಿದ್ದಾರೆ. ಅದೇ ತರ ಈ ಏನಿದೆ ಮೆಡಲ್ಸ್, ಟ್ರೋಫೀಸ್ ಎಲ್ಲ ನಮ್ಮ ಉದಯಣ್ಣ ಮತ್ತೆ ನಮ್ಮ ಪ್ರಶಾಂತ್ ಅಣ್ಣ ಅವರು ಕೊಡುಗೆ ನೀಡಿದ್ದಾರೆ. ಇದೇ ತರ ಮುಂದಿನ ದಿನಗಳಲ್ಲಿ ಇನ್ನೂ ಅದ್ದೂರಿಯಾಗಿ ನಡೆಸ್ಕೊಡ್ಬೇಕು, ಇನ್ನು ಅದ್ದೂರಿಯಾಗಿ ನಡೆಸ್ತೀವಿ ಅಂತ ಕೋರ್ಕೊಳ್ತೇವೆ. ಈ ಎರಡು ಮಾತುಗಳು ಮುಗಿಸ್ತೀವಿ. Thank you.
ಈ ಒಂದು ಕ್ರೀಡೆಗೆ ಉತ್ತಮವಾದಂತಹ ಕೊಡುಗೆ ನೀಡಿರುವಂತಹ ದಾನಿಗಳಿಗೆ ಮೊದಲಿಗೆ ಅಭಿನಂದಿಸುತ್ತಾ, ಈ ಒಂದು ಸುದಿನದಂದು ಜನವರಿ 26 ಈ ಒಂದು ಸಂವಿಧಾನದ ದಿನಾಚರಣೆ ಅಥವಾ ಗಣರಾಜ್ಯೋತ್ಸವ ದಿನಾಚರಣೆ ಅಂತ ಕರಿತೀವಿ ನಾವು. ಈ ದಿನದಂದೇ ಈ ಒಂದು ಕ್ರೀಡಾಕೂಟವನ್ನ ಇಟ್ಕೊಂಡಿದ್ದಾರೆ. ಅವರಿಗೆ ಶುಭವಾಗಲಿ. ಅದೇ ರೀತಿ ಇಲ್ಲಿ ಆಗಮಿಸಿರುವಂತಹ ಕ್ರೀಡಾ ಪ್ರತಿಭೆಗಳು ಉನ್ನತ ಮಟ್ಟದಲ್ಲಿ ಅವರು ಹೋಗಿ ಸಾಧನೆ ಮಾಡಬೇಕು. ಗ್ರಾಮೀಣ ಪ್ರದೇಶಗಳಲ್ಲಿರುವಂತಹ ಕ್ರೀಡಾಪಟುಗಳನ್ನು ಗುರುತಿಸಿ ಈ ಸಮಾಜ ಸೇವಕರು ಒಳ್ಳೆಯ ಒಂದು ಕೆಲಸಗಳನ್ನು ಮಾಡ್ತಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ. ಅದೇ ರೀತಿ ಈ ಒಂದು ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ನೀಡಿರುವಂತಹ ಮಂಡಿಕಲ್ ಮಂಜಣ್ಣ ಅವ್ರಿಗೂ ಅಭಿನಂದನೆಗಳು ಮತ್ತು ವಂದನೆಗಳು ಅವರಿಗೆ. ಅದೇ ರೀತಿ ಶ್ರೀಹರಿ ಅವರು ಕೂತನಲ್ಲಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾನೇ ಬೆನ್ನೆಲುಬಾಗಿ ನಿಂತಿದ್ದಾರೆ ಗಂಗೂಲಿ ಅವರಿಗೆ. ಅವ್ರಿಗೂ ಸಹ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಅವ್ರು ಒಳ್ಳೆಯ ಒಂದು ಸ್ಥಾನಮಾನ ಸಿಗ್ಲಿ ಅಂತ ನಾನು ಈ ಮುಖಾಂತರ ನಿಮ್ಮೆಲ್ಲರ ಮುಖಾಂತರ ಸ್ಮರಿಸ್ತಾ ಇದ್ದೇನೆ. ಜೊತೆಗೆ ಸಿದ್ನಲ್ಲಿ ಶೇಖರನ್ ಅವರು ತುಂಬಾ ಸಹಾಯ ಮಾಡಿದ್ದಾರೆ ಅವರಿಗೆ. ಅವ್ರಿಗೂ ಸಹ ಒಳ್ಳೆಯದಾಗ್ಲಿ, ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಕ್ರೀಡಾಪಟುಗಳಿಗೆ ಒಳ್ಳೆಯದಾಗ್ಲಿ. ಪ್ರಶಸ್ತಿಗೋಸ್ಕರ ಆಡಬೇಡಿ, ದೈಹಿಕ ಒಂದು ಆರೋಗ್ಯಕ್ಕೋಸ್ಕರ ಕ್ರೀಡೆಗಳನ್ನ ಆಡಿ ಅಂತ ಹೇಳುತ್ತಾ ಒಂದೆರಡು ಮಾತನ್ನ ಹೇಳಕ್ಕೆ ಅವಕಾಶ ಕೊಟ್ಟಂತಹ ಗಂಗೂಲಿ ಅವರಿಗೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.